ಹಲೋ, ಹಾಯ್, ನಮಸ್ತೆ. Welcome back to Shobhavenkat vlogs Kannada YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ 2025ರ ಕಾರ್ತಿಕ ಸೋಮವಾರದ ಮಹತ್ವ ಮತ್ತು ಕಾರ್ತಿಕ ಮಾಸದ ಮಹತ್ವದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗಾಗಲೇ ಕಾರ್ತಿಕ ಮಾಸ ಅಕ್ಟೋಬರ್ 22ರಿಂದ ಪ್ರಾರಂಭವಾಗಿದೆ ಅಲ್ವಾ? ಈ ಮಾಸ ವಿಷ್ಣು ಮತ್ತು ಶಿವನ ಪೂಜೆಗೆ ವಿಶೇಷವಾಗಿದೆ. ಕಾರ್ತಿಕ ಮಾಸವು ಆಧ್ಯಾತ್ಮಿಕವಾಗಿ ದೈವಿಕವಾಗಿದೆ ಅಂತಲೇ ಹೇಳಬಹುದು. ಯಾಕೆ ಅಂದರೆ ಈ ಸಮಯದಲ್ಲಿ ವಿಷ್ಣು ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾರೆ. ಕಾರ್ತಿಕ ಮಾಸದಲ್ಲಿ ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನ ಮಾಡುವುದು, ದೀಪ ಬೆಳಗಿಸುವುದು, ತುಳಸಿ ಪೂಜೆ ಮಾಡುವುದು ಮತ್ತು ಉಪವಾಸ ವ್ರತಗಳನ್ನು ಆಚರಿಸುವುದು ಮುಂತಾದ ಧಾರ್ಮಿಕ ಆಚರಣೆಗಳನ್ನು ಅತ್ಯಂತ ಶ್ರೇಯಸ್ಕರ ಅಂತ ಕರೀತಾರೆ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣುವಿನ ಪೂಜೆಯನ್ನು ಸಕಲ ಪಾಪಗಳು ನಾಶವಾಗುತ್ತೆ, ಮೋಕ್ಷ ಲಭಿಸುತ್ತದೆ ಅಂತ ನಂಬಿಕೆ ಇದೆ. ಇನ್ನೂ ಹೇಳಬೇಕು ಅಂತಂದರೆ ಕಾರ್ತಿಕ ಮಾಸವು ಸಾಕಷ್ಟು ವಿಶೇಷತೆಗಳನ್ನು ಹೊಂದಿರುವಂಥ ಮಾಸವಾಗಿದೆ. ಆಧ್ಯಾತ್ಮಿಕವಾಗಿ ದೈವಿಕತೆಯಿಂದ ಕೂಡಿರುವಂಥ ದಿನಗಳಾಗಿದೆ. ಈ ಕಾರ್ತಿಕ ಮಾಸವು ದಾಮೋದರ ಮಾಸ ಅಂತ ಕೂಡ ಕರೀತಾರೆ. ಆದ್ದರಿಂದ ಇದನ್ನು ಕಾರ್ತಿಕ ದಾಮೋದರ ಎಂದು ಹೆಸರಿನಿಂದ ಸ್ಮರಿಸುತ್ತಾರೆ. ಸೂರ್ಯಾಸ್ತದ ಮೊದಲು ಆಕಾಶ ದೀಪ ಬೆಳಗುವ ಸಂಪ್ರದಾಯ ಕೂಡ ಇದೆ. ಈ ಆಕಾಶ ದೀಪವು ಹೃದಯದ ಆಕಾಶದಲ್ಲಿ ಉರಿಯುವ ಬೆಳಕನ್ನು ಸಂಕೇತಿಸುತ್ತದೆ. ಇದನ್ನು ದೇವಾಲಯದಲ್ಲಿ ಮಾತ್ರವಲ್ಲದೆ ಮನೆಯಲ್ಲೂ ಕೂಡ ಬೆಳಗಿಸಬಹುದು. ಕಾರ್ತಿಕ ಮಾಸದ ಈ ತಿಂಗಳು ದೀಪ ಪೂಜೆಗೆ ವಿಶೇಷವಾಗಿದೆ ಅಂತಲೇ ಹೇಳಬಹುದು. ಈ ತಿಂಗಳಲ್ಲಿ ಒಮ್ಮೆ ಒಂದೊತ್ತಿನ ಊಟ ಮಾಡಬೇಕು. ಪ್ರದೋಷ ಅವಧಿಯಲ್ಲಿ ಪ್ರತಿದಿನ ಶಿವ ದೇವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡುವುದು ಉತ್ತಮ. ಶಿವ ದೇವಾಲಯದ ಮತ್ತು ವಿಷ್ಣು ದೇವಾಲಯದಲ್ಲಿ ದೀಪ ಹಚ್ಚುವುದು ಒಳ್ಳೆಯದು. ಮನೆಯಲ್ಲಿಯೂ ಪ್ರತಿದಿನ ಸಂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸಬೇಕು. ಕಾರ್ತಿಕ ಮಾಸದ ಉದ್ದಕ್ಕೂ ಅಂದರೆ ಕಾರ್ತಿಕ ಮಾಸ ಮುಗಿಯುವವರೆಗೂ ಪ್ರತಿದಿನ ಕಾರ್ತಿಕ ಪುರಾಣದ ಒಂದು ಅಧ್ಯಯನವನ್ನು ಪಠಿಸುವುದು ಶುಭವಾಗಲಿದೆ ಎಂದು ನಂಬಿಕೆ ಇದೆ. ನಮ್ಮ ಹಿಂದೂ ಸಂಸ್ಕೃತಿ ಮತ್ತು ಸಂಪ್ರದಾಯದಲ್ಲಿ ಕಾರ್ತಿಕ ಮಾಸವು ಅತ್ಯಂತ ಪವಿತ್ರವಾಗಿದೆ. ಈ ಕಾರ್ತಿಕ ಮಾಸ ಬಂದಾಗ ಶಿವಭಕ್ತರು ಭಕ್ತಿಯಲ್ಲಿ ಮುಳುಗುತ್ತಾರೆ. ಏಕೆಂದರೆ ಕಾರ್ತಿಕ ಮಾಸವು ದೇವರ ಪೂಜೆಗೆ ಬಹಳ ಮುಖ್ಯವಾಗಿದೆ. ಇದಲ್ಲದೆ ಹಿಂದೂ ಸಂಪ್ರದಾಯದಲ್ಲಿ ಸನಾತನ ಧರ್ಮದ ಪ್ರಕಾರ ಒಂದು ವರ್ಷದಲ್ಲಿ 2 ತಿಂಗಳಾದರೂ ವಿಂಗಡಿಸಲಾಗುತ್ತದೆ. ಅವುಗಳಲ್ಲಿ ಒಂದು ಉತ್ತರಾಯಣ, ಇನ್ನೊಂದು ದಕ್ಷಿಣಾಯಣ. ಉತ್ತರಾಯಣದಲ್ಲಿ ಮಾಘ ಮಾಸವೂ ಅಷ್ಟೇ ವಿಶೇಷವಾಗಿದೆ. ದಕ್ಷಿಣಾಯನದಲ್ಲಿ ಕಾರ್ತಿಕ ಮಾಸವೂ ಅಷ್ಟೇ ವಿಶೇಷವಾಗಿದೆ. ಏಕೆಂದರೆ ಈ ಕಾರ್ತಿಕ ಮಾಸವು ಶಿವ ಮತ್ತು ವಿಷ್ಣುವಿಗೆ ತುಂಬ ಪ್ರಿಯವಾಗಿದೆ. ಆದ್ದರಿಂದ ಈ ಕಾರ್ತಿಕ ಮಾಸದಲ್ಲಿ ಶಿವನನ್ನು ಪೂಜಿಸುವುದು ವಿಶೇಷ ಪುಣ್ಯವನ್ನು ಹೊಂದಿದೆ ಎಂದು ಕಾರ್ತಿಕ ಪುರಾಣದಲ್ಲಿ ಹೇಳಲಾಗಿದೆ.
ಅದಕ್ಕಾಗಿಯೇ ಈ ಇಡೀ ತಿಂಗಳು ಪೂಜೆ, ವ್ರತ, ಉಪವಾಸ ಮತ್ತು ವನ ಆಹಾರದೊಂದಿಗೆ ಭಕ್ತಿಯಲ್ಲಿ ಮುಳುಗುತ್ತಾರೆ ಭಕ್ತಾದಿಗಳು. ಕಾರ್ತಿಕ ಮಾಸದ ಆಚರಣೆ ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಕಾರ್ತಿಕ ಮಾಸವು ಆಧ್ಯಾತ್ಮಿಕತೆಯ ತಿಂಗಳು ಅಂತಲೇ ಕರಿತೀವಿ ಅಲ್ವಾ? ಆದ್ದರಿಂದ ಈ ತಿಂಗಳು ಪೂಜೆಗಳಿಂದ ಪ್ರಕಾಶಿಸಲ್ಪಟ್ಟಿದೆ. ಈ ತಿಂಗಳು ಶಿವ ಮತ್ತು ಮಹಾವಿಷ್ಣು ಇಬ್ಬರಿಗೂ ಕೂಡ ಪ್ರಿಯವಾಗಿದೆ. ದೀಪಾವಳಿ ಹಬ್ಬದ ನಂತರ ಪಾಂಡ್ಯಮಿಯಿಂದ ಕಾರ್ತಿಕ ಮಾಸ ಪ್ರಾರಂಭವಾಗುತ್ತದೆ. ಆದ್ದರಿಂದ ಈ ತಿಂಗಳಿನ ಮುಂದಿನ ತಿಂಗಳು ಅಮಾವಾಸ್ಯೆಯವರೆಗೆ ಈ ದಿನವನ್ನು ಕಾರ್ತಿಕ ಮಾಸ ಎಂದು ಕರೆಯುತ್ತಾರೆ. ಆದರೆ ಈ ಕಾರ್ತಿಕ ಮಾಸವು ಅಕ್ಟೋಬರ್ 22ರಿಂದ ನವೆಂಬರ್ 20ರವರೆಗೆ ಇರುತ್ತದೆ. ಇನ್ನು ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ದಿನದ ಬಗ್ಗೆ ಮಾತಾಡೋಣ. ಈ ಕಾರ್ತಿಕ ಮಾಸದ ಉದ್ದಕ್ಕೂ ಕೂಡ ಭಕ್ತರು ನದಿಯಲ್ಲಿ ಸ್ನಾನ ಮಾಡಿ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ಭಕ್ತಾದಿಗಳು ಪ್ರತಿದಿನ ಸಂಜೆ ಮನೆಯಲ್ಲಿ ಕೂಡ ದೇವರ ದೀಪವನ್ನು ಹಚ್ಚುತ್ತಾರೆ. ಸಂಜೆಯ ವೇಳೆ ಮನೆಯ ಬಾಗಿಲಿನಿಂದ ಹಿಡಿದು ದೇವರ ಕೋಣೆಯವರೆಗೂ ಬೆಳಕಿನಿಂದ ಕೂಡಿರುತ್ತದೆ ಅಂತಲೇ ಹೇಳಬಹುದು. ಮತ್ತೊಂದು ಕಡೆ ಕಾರ್ತಿಕ ಸೋಮವಾರದಂದು ದೇವಾಲಯದ ಆವರಣದಲ್ಲಿ ದೀಪಗಳನ್ನು ಬೆಳಗಿಸಿ ಪೂಜಿಸುತ್ತಾರೆ. ಮತ್ತು ಆಮ್ಲ ಅಂದರೆ ಬೆಟ್ಟದ ನಲ್ಲಿಕಾಯಿಯ ದೀಪವನ್ನು ಸಹ ಬೆಳಗುತ್ತಾರೆ. ಹಸುವಿನ ತುಪ್ಪದಿಂದ ಮಾಡಿದ ದೀಪಗಳನ್ನು ಬೆಳಗಿಸ್ತಾರೆ ಮತ್ತು ಶಿವನ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತಾರೆ. ಅಲ್ಲದೆ ಬೆಟ್ಟದ ನಲ್ಲಿಕಾಯಿಯ ಮರವು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಕಾರಣ ಅವರು ಆ ಮರದ ಕೆಳಗೆ ದೀಪಗಳನ್ನು ಯಾರೆಲ್ಲ ಬೆಳಗಿಸ್ತಾರೆ ಅವರಿಗೆ ವಿಷ್ಣುವಿನ ಆಶೀರ್ವಾದ ಸುಲಭವಾಗಿ ದೊರೆಯುತ್ತದೆ ಎಂದು ಹೇಳುತ್ತಾರೆ ತಿಳಿದವರು. ಕಾರ್ತಿಕ ಮಾಸವು ಶಿವನ ಆರಾಧನೆಗೆ ಬಹಳ ಮುಖ್ಯ. ದೇಶಾದ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ದೇವರಿಗೆ ರುದ್ರಾಭಿಷೇಕ, ರುದ್ರಪೂಜೆ, ಲಕ್ಷ ಬಿಲ್ವಪತ್ರ ದಳದಿಂದ ಪೂಜೆಗಳನ್ನು ಮತ್ತು ಲಕ್ಷ ಕುಂಕುಮಾರ್ಚನೆಗಳೊಂದಿಗೆ ವಿಶೇಷವಾದ ಪೂಜೆಗಳನ್ನು ಮಾಡಲಾಗುತ್ತದೆ. ಈ ಮಾಸದಲ್ಲಿ ಪರಮಾತ್ಮನನ್ನು ವಿಶೇಷ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಏಕೆ ಅಂದರೆ ಇತರ ತಿಂಗಳುಗಳಿಗೆ ಹೋಲಿಸಿದರೆ ಕಾರ್ತಿಕ ಮಾಸವು ಬಹಳ ಪವಿತ್ರ ಮತ್ತು ವಿಶೇಷವಾಗಿದೆ. ಅದಕ್ಕಾಗಿಯೇ ಈ ಇಡೀ ತಿಂಗಳು ಪೂಜೆಗಳು, ವ್ರತಗಳು, ಉಪವಾಸಗಳು ಮತ್ತು ವನಭೋಜನಗಳು, ಭಕ್ತಿಯ ಹರಿವು ಈ ಮಾಸದಲ್ಲಿ ಹೆಚ್ಚು ಇರುತ್ತದೆ ಎಂದು ತಿಳಿದು ಬಂದಿದೆ. ಮತ್ತೊಂದು ವಿಶೇಷ ಅಂದರೆ ತುಳಸಿ ಪೂಜೆ. ಹೌದು, ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆ ಇನ್ನೊಂದು ವಿಶೇಷತೆ ಅಂತಲೇ ಹೇಳಬಹುದು. ಶಿವನು ಅಶುತೋಷ, ತಕ್ಷಣ ಸಂತೋಷ ಪಡುವ ಭಗವಂತ. ಶಿವನು ಅಭಿಷೇಕ ಪ್ರಿಯ ಕೂಡ ಹೌದು. ಅಭಿಷೇಕಂ ಪ್ರಿಯಂ ಶಿವಂ ಎಂದು ಹೇಳಿದರೆ ಈ ಮಾಸದಲ್ಲಿ ಶಿವನ ಅಭಿಷೇಕವು ಎಲ್ಲ ದೋಷಗಳನ್ನು ನಿವಾರಿಸುತ್ತದೆ ಮತ್ತು ಶುಭಗಳನ್ನು ನೀಡುತ್ತದೆ. ಕಾರ್ತಿಕ ಮಾಸವು ಬೃಂದಾವನ ಯಾತ್ರೆ ಮತ್ತು ಬೃಂದಾವನದ ಪೂಜೆಯಿಂದ ನಿರೂಪಿಸಲ್ಪಟ್ಟಿದೆ ಅಂತಲೇ ಹೇಳಬಹುದು. ಈ ಕಾರ್ತಿಕ ಮಾಸದಲ್ಲಿ ವೃಂದಾವನದಲ್ಲಿ ಶ್ರೀಕೃಷ್ಣನನ್ನು ಪೂಜಿಸುವುದು ತುಂಬ ಒಳ್ಳೆಯದು. ಪರ್ಯಾಯವಾಗಿ ಮನೆಯಲ್ಲಿ ತುಳಸಿ ಕೂಟವನ್ನು ಪೂಜಿಸುವ ಪದ್ಧತಿಯನ್ನು ಸ್ಥಾಪಿಸಲಾಗಿದೆ. ಈ ತಿಂಗಳು ಪೂರ್ತಿ ತುಳಸಿಯ ಸನ್ನಿಧಿಯಲ್ಲಿ ದೀಪ ಹಚ್ಚಿ ವಿಷ್ಣುವನ್ನು ಪೂಜಿಸುವುದು ಒಳ್ಳೆಯದು. ಇನ್ನು ಕಾರ್ತಿಕ ಮಾಸದ ಶುದ್ಧ ಮಾಸದ 8ನೇ ದಿನದಂದು ಹಸುವಿನ ಪೂಜೆ ಕೂಡ ಇದೆ. ಅಂದರೆ ಪಾಂಡ್ಯಮಿಯಂದು ಗೋವರ್ಧನ ಪೂಜೆಯನ್ನು ಮಾಡುವುದು ಅಂತ. ಬೃಂದಾವನಕ್ಕೆ ಹೋಗಿ ಗೋವರ್ಧನ ಪೂಜೆಯನ್ನು ಮಾಡಲು ಸಾಧ್ಯವಾಗದವರು ಮನೆಯಲ್ಲಿ ಗೋವಿನ ಸಗಣಿಯಿಂದ ಮುದ್ದೆ ಮಾಡಿ ಗೋವರ್ಧನ ಬೆಟ್ಟ ಎಂದು ಪೂಜಿಸಬೇಕು. ಸಾಕ್ಷಾತ್ ವಿಷ್ಣುವಿನ ಸಾಮಿತ್ಯವನ್ನು ಪಡೆಯುವ ಉದ್ದೇಶದಿಂದ ಈ ಪೂಜೆಯನ್ನು ಮಾಡುತ್ತಾರೆ. ಕಾರ್ತಿಕ ಶುದ್ಧ ಅಷ್ಟಮಿಯಂದು ಗೋತ್ವೋಪಾಸನೆಯನ್ನು ಮಾಡುವವರು ತಮ್ಮ ಎಲ್ಲ ವ್ರತಗಳ ಫಲವನ್ನು ಪಡೆಯುತ್ತಾರೆ ಅನ್ನೋ ನಂಬಿಕೆ ಇದೆ. 2025ರ ಕಾರ್ತಿಕ ಮಾಸದ ವಿಶೇಷ ದಿನಗಳ ಬಗ್ಗೆ ತಿಳಿಯೋಣ. ಅಕ್ಟೋಬರ್ 22 ಬುಧವಾರದಂದು ಗೋವರ್ಧನ ಪೂಜೆ. ಅಕ್ಟೋಬರ್ 26 ಭಾನುವಾರ ನಾಗಪಂಚಮಿ. ಅಕ್ಟೋಬರ್ 27 ಸೋಮವಾರ ಕಾರ್ತಿಕ ಮಾಸದ ಮೊದಲ ಸೋಮವಾರವಾಗಿದೆ. ಅಕ್ಟೋಬರ್ 29 ಬುಧವಾರ ಬುಧಾಷ್ಟಮಿ ವ್ರತ. ಶನಿವಾರ ನವೆಂಬರ್ 1 ಪ್ರಬೋಧಿನಿ ಏಕಾದಶಿ ಇದೆ. ನವೆಂಬರ್ 3 ಸೋಮವಾರ ಕಾರ್ತಿಕ ಮಾಸದ ಎರಡನೇ ಸೋಮವಾರ. ಬುಧವಾರ ನವೆಂಬರ್ 5 ಕಾರ್ತಿಕ ಹುಣ್ಣಿಮೆ. ನವೆಂಬರ್ 8ರ ಶನಿವಾರ ಸಂಕಷ್ಟ ಚತುರ್ಥಿ. ನವೆಂಬರ್ 10ರ ಸೋಮವಾರ ಕಾರ್ತಿಕ ಮಾಸದ ಮೂರನೇ ಸೋಮವಾರ. ನವೆಂಬರ್ 17 ಸೋಮವಾರದ ಕಾರ್ತಿಕ ಮಾಸದ ನಾಲ್ಕನೇ ಸೋಮವಾರ. ನವೆಂಬರ್ 18 ಮಂಗಳವಾರ ಮಾಸ ಶಿವರಾತ್ರಿ. ನವೆಂಬರ್ 20ರ ಗುರುವಾರ ಕಾರ್ತಿಕ ಅಮಾವಾಸ್ಯೆ ಅಂದರೆ ಕಾಲಭೈರವ ಪೂಜೆ ಇದೆ. ಈ ಒಂದು ತಿಂಗಳ ವಿಶೇಷ ಪೂಜೆಯ ಮೂಲಕ ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ದೈನಂದಿನ ತುಳಸಿ ಪೂಜೆ ಮತ್ತು ಪ್ರದಕ್ಷಿಣೆ ಮಾಡಲಾಗುತ್ತದೆ. ಇದು ಅದೃಷ್ಟವನ್ನು ತರುತ್ತದೆ ಎಂದು ನಂಬಲಾಗಿದೆ. ದಾಮೋದರ ಅಷ್ಟಕಂ ಪಠಣ ಮಾಡುವುದು ಹಿಂದಿನ ಜನ್ಮಗಳ ಪಾಪಗಳನ್ನು ಕ್ಷಮಿಸಲು ಹೇಳಲಾಗುತ್ತದೆ. ಹಾಗೂ ಕಾರ್ತಿಕ ಮಾಸದಲ್ಲಿ ಭಗವದ್ಗೀತೆಯ ಪಠಣ ಆಧ್ಯಾತ್ಮಿಕ ಜ್ಞಾನವನ್ನು ವೃದ್ಧಿಸುತ್ತದೆ. ಪ್ರತಿದಿನ ಭಗವಾನ್ ದಾಮೋದರನಿಗೆ ದೀಪಗಳನ್ನು ಅರ್ಪಿಸುವುದು ಒಳ್ಳೆಯದು. ಈ ತಿಂಗಳಲ್ಲಿ ಭಗವಾನ್ ಹರಿ ನಾಮ ಜಪ ಎಲ್ಲ ಆಶೆಗಳನ್ನು ಈಡೇರಿಸುತ್ತದೆ. ಕಾರ್ತಿಕ ಮಾಸದ ಸೋಮವಾರದ ಮಹತ್ವ ಬಗ್ಗೆ ತಿಳಿಯೋಣ. ದೀಪ ಹಚ್ಚುವುದು ಪ್ರಾಮುಖ್ಯತೆ ಅಂತಲೇ ಹೇಳ್ಬಹುದು. ಕಾರ್ತಿಕ ಮಾಸದಲ್ಲಿ ಸಂಜೆಯ ಸಮಯದಲ್ಲಿ ಮನೆಗಳಲ್ಲಿ, ದೇವಾಲಯಗಳ ಆವರಣದಲ್ಲಿ ದೀಪ ಬೆಳಗುವುದು ವಿಶೇಷ ಸಂಪ್ರದಾಯವಾಗಿದೆ. ಕಾರ್ತಿಕ ಮಾಸದ ಉದ್ದಕ್ಕೂ ದೀಪ ಬೆಳಗುವುದು ಸಾಧ್ಯವಾಗದಿದ್ದರೆ ಕಾರ್ತಿಕ ಸೋಮವಾರದ ದಿನದಂದು ದೇವಾಲಯಗಳಲ್ಲಿ ಮತ್ತು ಮನೆಗಳಲ್ಲಿ ದೀಪ ಹಚ್ಚುವುದು ತುಂಬ ಒಳ್ಳೆಯದು. ಕಾರ್ತಿಕ ಮಾಸದ ವಿಶೇಷ ಪೂಜೆಗಳು ಅಂದರೆ ಶಿವನ ಆಶೀರ್ವಾದಕ್ಕಾಗಿ ರುದ್ರಾಭಿಷೇಕ, ರುದ್ರಪೂಜೆ ಮತ್ತು ಬಿಲ್ವಪತ್ರೆಗಳಿಂದ ಪೂಜೆಗಳನ್ನು ಮಾಡಲಾಗುತ್ತದೆ. ವಿಷ್ಣುವಿಗೆ ಪ್ರಿಯವಾದ ಮರ ಅದು ಆಮ್ಲ, ಅಂದರೆ ಬೆಟ್ಟದ ನೆಲ್ಲಿಕಾಯ ಮರ. ಈ ಮರದ ಕೆಳಗಡೆ ದೀಪ ಬೆಳಗಿಸುವುದರಿಂದ ವಿಷ್ಣುವಿನ ಆಶೀರ್ವಾದ, ವಿಶೇಷ ಫಲ ಲಭಿಸುತ್ತದೆ ಎಂದು ನಂಬಲಾಗಿದೆ. ಕಾರ್ತಿಕ ಮಾಸದಲ್ಲಿ ಅಥವಾ ಕಾರ್ತಿಕ ಸೋಮವಾರದಲ್ಲಿ ಉಪವಾಸ ಮಾಡುವುದು ಮತ್ತು ದೀಪದಾನ ಮಾಡುವ ಪದ್ಧತಿ ಕೂಡ ಇದೆ. ಇದಿಷ್ಟು ಮಾಹಿತಿಗಳು ಕಾರ್ತಿಕ ಮಾಸ ಮಹತ್ವ ಮತ್ತು ಕಾರ್ತಿಕ ಮಾಸದಲ್ಲಿ ಮಾಡುವಂಥ ವ್ರತ ಆಚರಣೆ ಮತ್ತು ಕಾರ್ತಿಕ ಸೋಮವಾರದ ವಿಶೇಷತೆಗಳನ್ನು ತಿಳಿದುಕೊಂಡಿದ್ದೇವೆ. ನೀವು ಮತ್ತಷ್ಟು ದೈವಿಕ ಮಾಹಿತಿಗಳನ್ನು ಪಡೆಯುವುದಾದರೆ ಅಥವಾ ಬಯಸಿದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಮತ್ತೆ ನಾನು ಸಿಗ್ತೀನಿ ಇನ್ನೊಂದು ಇನ್ಫಾರ್ಮ್ಯಾಟಿಕ್ ಇರುವಂಥ ವಿಡಿಯೋ ಜೊತೆಗೆ. ಧನ್ಯವಾದಗಳು.